ನಮಸ್ಕಾರ ಸ್ನೇಹಿತರೆ, ಕಾಂಗ್ರೆಸ್ನ ಬಾಗಲಕೋಟೆ ಕ್ಷೇತ್ರದ ಎಂಪಿ ಅಭ್ಯರ್ಥಿಯಾಗಿ ಯಾವಾಗ ಸಂಯುಕ್ತ ಪಾಟೀಲ್ ಅವರು, ಶಿವಾನಂದ ಪಾಟೀಲ್ ಅವರ ಪುತ್ರಿಯವರು, ಶಿವಾನಂದ ಪಾಟೀಲ್ರು ಹಾಲಿ ಸಚಿವರಾಗಿ ಸಿಎಂ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಯಾವಾಗ ಸಂಯುಕ್ತ ಪಾಟೀಲ್ರನ್ನು ಕಣಕ್ಕಿಳಿಸ್ತೋ ಕಾಂಗ್ರೆಸ್, ಆಗಿನಿಂದಲೂ ಕಾಂಗ್ರೆಸ್ಗೆ ಬಾಗಲಕೋಟೆನಲ್ಲಿ ಬಂಡಾಯ ಕಾಮನ್ ಆಗ್ಬಿಟ್ಟಿದೆ. ಯಾಕಂದ್ರೆ ಆ ಕ್ಷೇತ್ರದಲ್ಲಿ ವೀಣಾ ಕಾಶಪ್ಪನವರು ಪ್ರಬಲ ಆಕಾಂಕ್ಷಿಯಾಗಿದ್ರು, ಇನ್ನು ಅವರ ಬಂಡಾಯ ತಂಡ ಆಗಿಲ್ಲ. ಈಗ ಮತ್ತೆ ಬೇರೆ ಯಾರು ಅಲ್ಲ, ಅವರ ಕುಟುಂಬದವರೇ ಶಾಕ್ ಕೊಟ್ಟಿದ್ದಾರೆ ಸಂಯುಕ್ತ ಪಾಟೀಲ್ರಿಗೆ. ಏನಿದು ವಿಷಯ ಎಲ್ಲವನ್ನು ಡೀಟೇಲ್ಸ್ ಆಗಿ ಹೇಳ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೌದು ಸ್ನೇಹಿತರೆ, ಬಾಗಲಕೋಟೆಯ ಕೈ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ರಿಗೆ ದೊಡ್ಡ ಶಾಕ್. ಸಹೋದರ ಹರ್ಷಗೌಡ ಪಾಟೀಲ್ರು ಈಗ ಬಿಜೆಪಿ ಸೇರಿದ್ದಾರೆ. ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಸಮ್ಮುಖದಲ್ಲಿ ಹರ್ಷಗೌಡ ಪಾಟೀಲ್ರು ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ.
ಬಿಜಾಪುರ ಜಿಲ್ಲೆಯ ಯುವ ನಾಯಕರು ಸಚಿವರಾಗಿರುವಂತಹ ಶಿವಾನಂದ್ ಪಾಟೀಲ್ ಅವರ ಸೋದರರ ಮಗ ಶ್ರೀಯುತ ಹರ್ಷಗೌಡ ಶಿವಶರಣ ಪಾಟೀಲ್ ಅವರು ಕೂಡ ಇವತ್ತು ನಮ್ಮ ಪಕ್ಷವನ್ನ ಸೇರ್ಪಡೆಗೊಳ್ಳಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತೇನೆ. ಬಿಜಾಪುರ ಜಿಲ್ಲೆಯ ಯುವ ನಾಯಕರು ಸಚಿವರಾಗಿರುವಂತಹ ಶಿವಾನಂದ್ ಪಾಟೀಲ್ ಅವರ ಸೋದರರ ಮಗ ಶ್ರೀಯುತ ಹರ್ಷಗೌಡ ಶಿವಶರಣ ಪಾಟೀಲ್ ಅವರು ಕೂಡ ಇವತ್ತು ನಮ್ಮ ಪಕ್ಷವನ್ನ ಸೇರ್ಪಡೆಗೊಳ್ಳಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತೇನೆ. ಬಿಜಾಪುರ ಜಿಲ್ಲೆ
ಬಾಗಲಕೋಟೆ ಜಿಲ್ಲೆನಲ್ಲಿ ಕಾಂಗ್ರೆಸ್ ಟಿಕೆಟ್ ಘೋಷಣೆ ಆದಾಗಿಂದಲೂ ಅಸಮಾಧಾನ, ಬಂಡಾಯ ಎದ್ದೇ ಇತ್ತು. ಅದಿನ್ನೂ ಶಮನಗೊಳ್ಳೋ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಲೋಕಸಭಾ ಚುನಾವಣೆಗೆ ಇನ್ನು ಕೆಲವೇ ಕೆಲವು ದಿನಗಳು ಬಾಕಿ ಇದಾವೆ. ಇಂಥ ದಿನಗಳಲ್ಲಿ ಸಂಯುಕ್ತ ಪಟೇಲ್ರಿಗೆ ಒಂದಲ್ಲ ಎರಡೆರಡು ಶಾಕ್ಗಳು. ಈಗಾಗಲೇ ಟಿಕೆಟ್ ವಂಚಿತೆ ವೀಣಾ ಕಾಶಪ್ಪನವರು ಬಾಗಲಕೋಟೆ ಕ್ಷೇತ್ರದ ಜನರಿಗೆ, ಅಭಿಮಾನಿಗಳಿಗೆ ಮತ್ತು ಅವರ ಬೆಂಬಲಿಗರಿಗೆ ಸಂದೇಶ ಕಳುಹಿಸುವ ಮೂಲಕ ಶಾಕ್ ಕೊಟ್ಟಿದ್ದಾರೆ. ಮತ್ತೊಂದ್ ಕಡೆ ಅವರ ಸೋದರ ಹರ್ಷಗೌಡ ಪಾಟೀಲ್ ಸಹ ಕೈ ತೊರೆದು ಕಮಲ ಹಿಡಿದಿದ್ದಾರೆ. ಈಗ ಅವರು ಬಾಗಲಕೋಟೆ ಜಿಲ್ಲೆಯಾದ್ಯಂತ ಸಂಯುಕ್ತ ಪಾಟೀಲ್ ಅವರ ವಿರುದ್ಧ ಪ್ರಚಾರ ಮಾಡ್ತಾರೆ. ಯಾರು ಈ ಹರ್ಷಗೌಡ ಪಾಟೀಲ್ ಅಂದ್ರೆ, ಇವರು ಹಾಲಿ ಸಚಿವ ಶಿವಾನಂದ ಪಾಟೀಲ್ ಅವರ ಸಹೋದರರ ಪುತ್ರ. ಬಾಗಲಕೋಟೆ ಮತ್ತು ಬಿಜಾಪುರದ ಪಾಲಿಟಿಕ್ಸ್ ದಿನದಿಂದ ದಿನಕ್ಕೆ ರೋಚಕ ತಿರುವುಗಳನ್ನು ಪಡಿತಾ ಇದೆ. ಅದು ಸಂಯುಕ್ತ ಪಾಟೀಲ್ ಅವರ ತವರು ಜಿಲ್ಲೆ ವಿಜಯಪುರ. ಆದ್ರೆ ಅವರು ಕಂಟೆಸ್ಟ್ ಮಾಡ್ತಾ ಇರೋದು ಬಾಗಲಕೋಟೆಯಿಂದ. ಬಾಗಲಕೋಟೆ ಕಾಂಗ್ರೆಸ್ನಲ್ಲಂತೂ ಈಗ ಬಣ ರಾಜಕೀಯ, ಒಳ ರಾಜಕೀಯಗಳು ಜಾಸ್ತಿ ಆಗಿದೆ. ಅದು ಸಂಯುಕ್ತ ಪಟೇಲ್ರಿಗೆ ಟಿಕೆಟ್ ಇಶ್ಯೂ ಮಾಡಿದ ನಂತರ ಅದಿನ್ನು ಜ್ವಾಲಾಮುಖಿಯಾಗಿ ಸ್ಫೋಟಗೊಂಡಿದೆ. ಇಂಥ ಸಂದರ್ಭದಲ್ಲಿ ಹರ್ಷಗೌಡ ಅವರು ಬಿಜೆಪಿ ಸೇರಿದ್ದು ಉರಿಯೋ ಬೆಂಕಿಗೆ ತುಪ್ಪ ಸುರಿದಂತಾಗಿದೆ.
ಹರ್ಷಗೌಡ ಪಾಟೀಲ್ರು ಸಿದ್ದೇಶ್ವರ ಬ್ಯಾಂಕ್ನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದ್ರೆ ಹರ್ಷಗೌಡ ಪಾಟೀಲ್ರ ತಂದೆ ಶಿವಶರಣ ಗೌಡ್ರು ಇವರು ಇನ್ನೂ ಕಾಂಗ್ರೆಸ್ನಲ್ಲೇ ಇದ್ದಾರೆ. ಬಾಗಲಕೋಟೆ ಕಾಂಗ್ರೆಸ್ನ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಂಯುಕ್ತ ಪಟೇಲ್ರನ್ನು ಗೆಲ್ಲಿಸಿಕೊಂಡು ಬರೋ ಜವಾಬ್ದಾರಿಯನ್ನ ಹರ್ಷಗೌಡ ಪಾಟೀಲ್ ತಂದೆ ಶಿವಶರಣ ಗೌಡ್ರಿಗೆ ವಹಿಸಲಾಗಿದೆ. ಆದ್ರೆ ಈಗ ತಂದೆ ಒಂದು ಪಕ್ಷ, ಮಗ ಒಂದು ಪಕ್ಷ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂಯುಕ್ತ ಪಟೇಲ್ ಏನ್ ಹೇಳ್ತಾರಪ್ಪ ಅಂದ್ರೆ, ಬಹಳ ದಿನಗಳಿಂದ ಹರ್ಷಗೌಡ ಪಾಟೀಲ್ರು ಬಿಜೆಪಿ ಜೊತೆಗೆ ಗುರುತಿಸಿಕೊಂಡಿದ್ರು, ನಮಗೇನು ಅದು ಶಾಕಿಂಗ್ ವಿಚಾರ ಅಲ್ಲ, ನಮಗೆ ಈ ಹಿಂದೆನೆ ಗೊತ್ತಿತ್ತು ಅವರು ಬಿಜೆಪಿಗೆ ಜಾಯಿನ್ ಆಗ್ತಾರೆ ಅಂತ, ಅದರ ಬಗ್ಗೆ ನಾವು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ತಂದೆ ಶಿವಶರಣಗೌಡ ಪಾಟೀಲ್ರು ನಮ್ಮ ಜೊತೆಗೆ ಇದ್ದಾರೆ, ಅವರು ನಮ್ಮ ಪರ ಪ್ರಚಾರ ಮಾಡ್ತಾ ಇದ್ದಾರೆ. ಮಗ ಬಿಜೆಪಿಗೆ ಹೋಗೋದ್ರಿಂದ ಯಾವುದೇ ನಷ್ಟ ನಮಗೆ ಆಗೋದಿಲ್ಲ ಅಂತಾರೆ ಸಂಯುಕ್ತ ಪಾಟೀಲ್. ಒಂದೇ ಮನೆಯಲ್ಲೇ ಮನಸ್ತಾಪ ಇರೋದನ್ನ ಗುರುತಿಸಿದಂತ ಬಿಜೆಪಿಯವರು ಸಮಯ ನೋಡಿ ಗಾಳ ಹಾಕ್ಬಿಟ್ಟು ಹರ್ಷಗೌಡ ಪಾಟೀಲ್ರನ್ನ ಸೆಳೆದಿದ್ದಾರೆ. ಸ್ನೇಹಿತರೆ, ಈ ವಿಚಾರದಲ್ಲಿ ಬರೀ ಬಾಗಲಕೋಟೆಗೊಂದೇ ಬಿಜೆಪಿಗೆ ಲಾಭ ಆಗೋಲ್ಲ, ವಿಜಯಪುರದಲ್ಲೂ ಸಹ ಬಿಜೆಪಿಗೆ ಲಾಭ ಆಗೋ ಎಲ್ಲ ಲಕ್ಷಣಗಳು ಇದಾವೆ. ಹರ್ಷಗೌಡ ಪಾಟೀಲ್ರನ್ನು ಬಿಜೆಪಿಗೆ ಸೆಳೆದಿರೋದರ ಹಿಂದೆ ಬಿಜಾಪುರದಲ್ಲಿ ಯತ್ನಾಳ್ ಅವರ ಪ್ರಭಾವ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದನ್ನು ಹೇಗಾದ್ರೂ ಮಾಡಿ ಕಡಿಮೆ ಮಾಡಬೇಕು ಅಂತ ವಿಜಯೇಂದ್ರ ಮತ್ತು ಟೀಮ್ನವರು ಈಗ ಈ ಆಪರೇಷನ್ಗೆ ಕೈ ಹಾಕಿದ್ದಾರೆ. ಯತ್ನಾಳ್ ಅವರ ವಿರುದ್ಧ ಹರ್ಷಗೌಡ ಪಾಟೀಲ್ರನ್ನು ಬೆಳೆಸಬೇಕು ಅನ್ನೋದು ಈ ತಂತ್ರಗಾರಿಕೆ ಹಿಂದಿದೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. ಈ ನಡುವೆ ಹರ್ಷಗೌಡ ಪಾಟೀಲ್ರ ಬಿಜೆಪಿ ಸೇರ್ಪಡೆಯ ಬಗ್ಗೆ ಬಸವರಾಜ ಪಾಟೀಲ್ ಯತ್ನಾಳ್ರು ಕೆಂಡಾಮಂಡಲ ಆಗಿದ್ದಾರೆ. ಇದೆಲ್ಲ ಒಂದು ಪೂರ್ವ ಪ್ರಾಯೋಜಿತ ನಾಟಕ ಕಂಪನಿ, ಇಂಥ ನಾಟಕಗಳನ್ನು ನಾನು ಬಹಳಷ್ಟು ನೋಡಿದ್ದೀನಿ. ಹರ್ಷಗೌಡ ಪಾಟೀಲ್ರು ಯಾವುದೇ ಕಾರಣಕ್ಕೂ ಬಿಜೆಪಿ ಪರ ಪ್ರಚಾರ ಮಾಡಲ್ಲ, ಅವರು ಬರೀ ನಾಟಕ ಮಾಡ್ತಾ ಇದ್ದಾರೆ. ಅವ್ರನ್ನ ಬಿಜೆಪಿ ಸೇರ್ಸ್ಕೊಳ್ಳೋದ್ರಿಂದ ಯಾವುದೇ ಅನುಕೂಲಗಳು ಆಗಲ್ಲ. ಜಾರಕಿಹೊಳಿ ಅವರಾಗಿರ್ಬೋದು, ನಿರಾಣಿ ಅವರಾಗಿರ್ಬೋದು, ಯಾವ ತರ ಬಿಜೆಪಿ ಪರ ಪ್ರಚಾರ ಮಾಡ್ತೀವಿ ಅಂತ ನಾಟಕ ಮಾಡ್ತಾರೋ ಅದೇ ತರ ಇದು ಒಂದು ನಾಟಕ ಅಂತಾರೆ ಯತ್ನಾಳ್ ಅವರು. ನಾನ್ ಯಾವುದೇ ಕಾರಣಕ್ಕೂ ಹರ್ಷಗೌಡ ಪಾಟೀಲ್ರು ಬಿಜೆಪಿ ಸೇರ್ಪಡೆಯನ್ನ ಸ್ವಾಗತ ಮಾಡಲ್ಲ ಅಂತಾರೆ ಯತ್ನಾಳ್ರು. ಇದು BY Vijayendra ಅವರು ಮಾಡಿರ್ತಕ್ಕಂಥ ಕ್ವಿಕ್ ಆಪರೇಷನ್ ಆಗಿದೆ ಬಾಗಲಕೋಟೆ ಡಿಸ್ಟಿಕ್ ನಲ್ಲಿ. ನೀವು ಯಾಕೆ ಕಾಂಗ್ರೆಸ್ನ ಬಿಟ್ಟು ಬಿಜೆಪಿಗೆ ಸೇರಿದ್ರಿ ಅಂತ ಪ್ರಶ್ನೆ ಕೇಳಿದ್ದಕ್ಕೆ ಹರ್ಷಗೌಡ ಪಾಟೀಲ್ ಹೇಳೋದು, ನಾನು ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಬೇಕು ಅನ್ನೋ ಆಸೆ ಇದೆ. ಬಹಳ ಹಿಂದಿನಿಂದಲೇ ನನ್ನ ಮನಸ್ಸು ಬಿಜೆಪಿನಲ್ಲಿತ್ತು, ಈಗ ನಾನು ಅಧಿಕೃತವಾಗಿ ಸೇರ್ಪಡೆ ಆಗಿದ್ದೀನಿ. ಈ ಮೂಲಕ ನಾನು ಬಾಗಲಕೋಟೆ ಜಿಲ್ಲೆನಲ್ಲಿ ಸಂಯುಕ್ತ ಪಟೇಲ್ ವಿರುದ್ಧ ತೊಡೆ ತಟ್ತೇನೆ ಅನ್ನೋ ಸಂದೇಶನ ಹರ್ಷಗೌಡ ಪಾಟೀಲ್ ಕೊಟ್ಟಿದ್ದಾರೆ. ಒಂದೇ ಮನೆಯವರಾಗಿ ಎರಡೆರಡು ಪಕ್ಷಕ್ಕೆ ಯಾಕೆ ಸೇರ್ತೀರಾ ಅಂದಿದ್ದಕ್ಕೆ, ಅವರ ಮನೆನೇ ಬೇರೆ, ನಮ್ಮ ಮನೆನೇ ಬೇರೆ, ನಾನು ಎಲ್ಲ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸ್ವತಂತ್ರನಾಗಿದ್ದೇನೆ, ಬಿಜೆಪಿಯ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ನಾನು ಬಂದಿದ್ದೇನೆ, ಅವ್ರು ಯಾವ ಕೆಲಸ ಕೊಟ್ಟರು ನಾನು ಮಾಡ್ತೇನೆ, ಸಂಯುಕ್ತ ಪಾಟೀಲ್ ಅವರ ವಿರುದ್ಧ ಪ್ರಚಾರ ಮಾಡೋದಕ್ಕೆ ನಾನು ಸಿದ್ಧ ಅಂತ ತೊಡೆ ತಟ್ಟಿದ್ದಾರೆ ಹರ್ಷಗೌಡ ಪಾಟೀಲ್. ಇದು ನಿಜಕ್ಕೂ ಬಿಜೆಪಿಗೆ ಬಲ ತಂದುಕೊಡೋದ್ರಲ್ಲಿ ಎರಡು ಮಾತಿಲ್ಲ. ಈಗಾಗಲೇ ವೀಣಾ ಕಾಶಪ್ಪನವರ ವಿರೋಧ ಎದುರಿಸ್ತಾ ಇರೋ ಸಂಯುಕ್ತ ಪಟೇಲ್ರಿಗೆ ಕುಟುಂಬದಿಂದಲೇ ಈಗ ವಿರೋಧ ಬಂದಿದೆ. ಇದನ್ನು ಅವರು ಯಾವ ರೀತಿ ಮೆಟ್ಟಿ ನಿಲ್ತಾರೆ? ಇನ್ನು ವೀಣಾ ಕಾಶಪ್ಪನವರ ವಿಷಯಕ್ಕೆ ಬಂದಾಗ ಮೊನ್ನೆ ಪತಿ ವಿಜಯಾನಂದ ಕಾಶಪ್ಪನವರ ಜೊತೆಗೆ ಮೀಟಿಂಗ್ ಸಹ ಮಾಡಿದ್ರು. ನಾನು ಸಂಯುಕ್ತ ಪಾಟೀಲ್ರ ಪರವಾಗಿ ಪ್ರಚಾರ ಮಾಡ್ತೇನೆ ಅಂತ ಒಪ್ಕೊಂಡಿದ್ರು ಕೂಡ. ಆದ್ರೆ ಈಗ ಮತ್ತೆ ಯೂಟರ್ನ್ ಹೊಡೆದಿದ್ದಾರೆ. ತಮ್ಮ ಬೆಂಬಲಿಗರು ಮತ್ತು ಅಭಿಮಾನಿಗಳಿಗೆ ಸಂದೇಶ ಕಳಿಸಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಸಂಯುಕ್ತ ಪಾಟೀಲ್ರ ಪರವಾಗಿ ಪ್ರಚಾರದಲ್ಲಿ ಭಾಗಿಯಾಗಲ್ಲ. ನನ್ನ ಪತಿ ವಿಜಯಾನಂದ ಕಾಶಪ್ಪನವರು ಸೇರಿದಂತೆ ಕಾಂಗ್ರೆಸ್ನ ಎಲ್ಲ ನಾಯಕರು ಸಂಯುಕ್ತ ಪಟೇಲ್ ಪರವಾಗಿ ನಾನು ಪ್ರಚಾರ ಮಾಡ್ತೇನೆ ಅನ್ನೋ ಹೇಳಿಕೆಗಳನ್ನು ನೀಡಿದ್ರು. ಆದ್ರೆ ಇದು ಸತ್ಯಕ್ಕೆ ದೂರವಾಗಿದೆ, ನಾನು ಪ್ರಚಾರದಲ್ಲಿ ಭಾಗಿಯಾಗಲ್ಲ ಅಂತ ಕಡ್ಡಿ ಮುರಿದಂತೆ ವೀಣಾ ಕಾಶಪ್ಪನವರು ತಮ್ಮ ಅಸಮಾಧಾನವನ್ನು ಬಹಿರಂಗವಾಗಿ ವ್ಯಕ್ತಪಡಿಸಿದ್ದಾರೆ. ನನಗೆ ಈಗ ಅನಾರೋಗ್ಯ ಕಾಡ್ತಾ ಇದೆ, ಹಾಗಾಗಿ ನಾನು ಬಾಗಲಕೋಟೆ ಬಿಟ್ಟು ಬೆಂಗಳೂರಲ್ಲಿದ್ದೇನೆ. ನಾನು ನನ್ನ ಸ್ವಾಭಿಮಾನದ ನಿಲುವಿಗೆ ಬದ್ಧಳಾಗಿದ್ದೇನೆ. ಯಾರ ಪರವೂ ನಾನು ಪ್ರಚಾರ ಮಾಡಲ್ಲ, ಯಾರ ವಿರುದ್ಧವೂ ನಾನು ಪ್ರಚಾರ ಮಾಡಲ್ಲ, ತಟಸ್ಥಳಾಗಿ ಇರೋದು ನನ್ನ ನಿಲುವು ಅಂತ ಹೇಳುವ ಮೂಲಕ ಸಂಯುಕ್ತ ಪಟೇಲ್ರಿಗೆ ನನ್ನ ಬೆಂಬಲ ಇಲ್ಲ ಅಂತಾನೆ ಕಡಾಖಂಡಿತವಾಗಿ ಹೇಳ್ತಾರೆ ವೀಣಾ ಕಾಶಪ್ಪನವರು. ನಾನು ನಾಳೆ ನಮ್ಮ ಬೆಂಬಲಿಗರು ಮತ್ತು ಅಭಿಮಾನಿಗಳ ಸಭೆ ಕರೆದಿದ್ದೇನೆ. ಅಲ್ಲಿ ನನ್ನ ನಿಲುವುಗಳನ್ನು ಅವರ ಮುಂದೆ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ನನ್ನ ಅಭಿಮಾನಿಗಳು ಮತ್ತು ಬೆಂಬಲಿಗರು ಗೊಂದಲಕ್ಕೆ ಒಳಗಾಗಬಾರ್ದು. ನಾನು ಸಂಯುಕ್ತ ಪಟೇಲ್ ಅವರ ಪರವಾಗಿ ಪ್ರಚಾರ ಮಾಡ್ತೇನೆ ಅನ್ನುವಂತ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಅದೆಲ್ಲ ಸತ್ಯಕ್ಕೆ ದೂರವಾದದ್ದು. ನಾನು ಸ್ವಾಭಿಮಾನಿ, ತಟಸ್ಥವಾಗೇ ಇರ್ತೇನೆ ಅನ್ನೋ ಮೂಲಕ ಬೆಂಬಲಿಗರು ಮತ್ತು ಅಭಿಮಾನಿಗಳಿಗೆ ವೀಣಾ ಕಾಶಪ್ಪನವರು ಸಂದೇಶ ರವಾನೆ ಮಾಡಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಇಷ್ಟೆಲ್ಲ ಸರ್ಕಸ್ ಮಾಡಿ ವ್ಯರ್ಥ ಮಾಡ್ತಾ ವೀಣಾ ಕಾಶಪ್ಪನವರನ್ನು ಇನ್ನೂ ಯಾಕೆ ಮನವೊಲಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ನಿಜಕ್ಕೂ ಇದು ಸಂಯುಕ್ತ ಪಾಟೀಲ್ರಿಗೆ ಮುಳುವಾಗುತ್ತಾ? ಹರ್ಷಗೌಡ ಪಾಟೀಲ್ರು ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿರೋದು ಬಸವರಾಜ ಪಾಟೀಲ್ ಯತ್ನಾಳ್ರಿಗೆ ಮುಳುವಾಗುತ್ತಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದ.